ನಿಮ್ಮ ಮೊದಲನೆಯ ಪ್ರಶ್ನೆ, ಚಿಂಗಮ್ ಜಗಿಯುವುದರಿಂದ ಯಾವ ಸಮಸ್ಯೆ ದೂರವಾಗುತ್ತದೆ? ಆಪ್ಷನ್ ಎ ಬೊಜ್ಜು, ಆಪ್ಷನ್ ಬಿ ಮರೆವು, ಆಪ್ಷನ್ ಸಿ ಜ್ವರ, ಆಪ್ಷನ್ ಡಿ ಕೆಮ್ಮು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮರೆವು ಚಿಂಗಮನ್ನು ಜಗಿಯುವುದರಿಂದ ದೂರವಾಗುತ್ತದೆ. ನಿಮ್ಮ ಎರಡನೆಯ ಪ್ರಶ್ನೆ, ಹೆಣ್ಣು ಮಕ್ಕಳು ಕೆಂಪು ಬಳೆ ಇಟ್ಟರೆ ಏನಾಗುತ್ತದೆ? ಆಪ್ಷನ್ ಎ ಅಶುಭ, ಆಪ್ಷನ್ ಬಿ ಶುಭ, ಆಪ್ಷನ್ ಸಿ ಧನ ನಷ್ಟ, ಆಪ್ಷನ್ ಡಿ ಧನಲಾಭ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶುಭ. ನಿಮ್ಮ ಮೂರನೆಯ ಪ್ರಶ್ನೆ, ಬ್ರಿಟಿಷರು ಭಾರತದಲ್ಲಿ ವ್ಯಾಪಾರ ಕೇಂದ್ರವನ್ನು ಮೊದಲು ಎಲ್ಲಿ ಸ್ಥಾಪಿಸಿದರು? ಆಪ್ಷನ್ ಎ ಹಾಸನದಲ್ಲಿ, ಆಪ್ಷನ್ ಬಿ ಸೂರತ್ನಲ್ಲಿ, ಆಪ್ಷನ್ ಸಿ ದಾವಣಗೆರೆಯಲ್ಲಿ, ಆಪ್ಷನ್ ಡಿ ಮಂಡ್ಯದಲ್ಲಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸೂರತ್ನಲ್ಲಿ. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಯಾವ ಜೀವಿಯ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿರುತ್ತದೆ? ಆಪ್ಷನ್ ಎ ಕಪ್ಪೆ, ಆಪ್ಷನ್ ಬಿ ಇರುವೆ, ಆಪ್ಷನ್ ಸಿ ಹಾವು, ಆಪ್ಷನ್ ಡಿ ಕೋಗಿಲೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಇರುವೆಯ ಮೆದುಳು ಅದರ ದೇಹಕ್ಕಿಂತ ದೊಡ್ಡದಾಗಿರುತ್ತದೆ. ನಿಮ್ಮ ಐದನೆಯ ಪ್ರಶ್ನೆ, ಲಿವರ್ನಲ್ಲಿರುವ ಕೆಟ್ಟ ಪದಾರ್ಥವನ್ನು ಹೊರಹಾಕಲು ಯಾವ ಹಣ್ಣನ್ನು ಸೇವಿಸಬೇಕು? ಆಪ್ಷನ್ ಎ ಸೇಬು, ಆಪ್ಷನ್ ಬಿ ದ್ರಾಕ್ಷಿ, ಆಪ್ಷನ್ ಸಿ ಕಿತ್ತಾಳೆ, ಆಪ್ಷನ್ ಡಿ ದಾಳಿಂಬೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ದ್ರಾಕ್ಷಿಯನ್ನು ಸೇವಿಸುವುದರಿಂದ ಲಿವರ್ನಲ್ಲಿರುವ ಕೆಟ್ಟ ಪದಾರ್ಥವನ್ನು ಹೊರಹಾಕಬಹುದು. ನಿಮ್ಮ ಆರನೆಯ ಪ್ರಶ್ನೆ, ದನಗಳೇ ಇಲ್ಲದ ದೇಶ ಯಾವುದು? Option A America, option B Syria, option C Bhutan, option D China.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಿರಿಯಾ ದೇಶದಲ್ಲಿ ದನಗಳಿಲ್ಲ. ನಿಮ್ಮ ಏಳನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹೂವಿನ ಹೆಸರೇನು? ಆಪ್ಷನ್ ಎ ಗುಲಾಬಿ, ಆಪ್ಷನ್ ಬಿ ಸಂಪಿಗೆ, ಆಪ್ಷನ್ ಸಿ ಚೆಂಡು ಹೂ, ಆಪ್ಷನ್ ಡಿ ತಾವರೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ತಾವರೆಯು ಭಾರತದ ರಾಷ್ಟ್ರೀಯ ಹೂವಾಗಿದೆ. ನಿಮ್ಮ ಎಂಟನೆಯ ಪ್ರಶ್ನೆ, ಅಧಿಕ ರಕ್ತದೊತ್ತಡವನ್ನು ಹೊಂದಿರುವ ಪ್ರಾಣಿಯ ಹೆಸರೇನು? ಆಪ್ಷನ್ ಎ ಎತ್ತು, ಆಪ್ಷನ್ ಬಿ ಮೊಲ, ಆಪ್ಷನ್ ಸಿ ಆನೆ, ಆಪ್ಷನ್ ಡಿ ಜಿರಾಫೆ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಜಿರಾಫೆಯು ಅಧಿಕ ರಕ್ತದೊತ್ತಡವನ್ನು ಹೊಂದಿರುವ ಪ್ರಾಣಿಯಾಗಿದೆ. ನಿಮ್ಮ ಒಂಬತ್ತನೆಯ ಪ್ರಶ್ನೆ, ಜೋಳವನ್ನು ತಿನ್ನುವುದರಿಂದ ಯಾವ ಸಮಸ್ಯೆಯು ದೂರವಾಗುತ್ತದೆ? ಆಪ್ಷನ್ ಎ ಮಂಡಿ ನೋವು, ಆಪ್ಷನ್ ಬಿ ಹೃದಯ ರೋಗ, ಆಪ್ಷನ್ ಸಿ ಬೆನ್ನು ನೋವು, ಆಪ್ಷನ್ ಡಿ ತಲೆನೋವು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಹೃದಯ ರೋಗ ಜೋಳವನ್ನು ತಿನ್ನುವುದರಿಂದ ದೂರವಾಗುತ್ತದೆ. ನಿಮ್ಮ ಹತ್ತನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಹಣ್ಣು ಯಾವುದು? ಆಪ್ಷನ್ ಎ ದಾಳಿಂಬೆ, ಆಪ್ಷನ್ ಬಿ ಮಾವು, ಆಪ್ಷನ್ ಸಿ ಚಿಕ್ಕು, ಆಪ್ಷನ್ ಡಿ ಚಕೋತ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮಾವು ಭಾರತದ ರಾಷ್ಟ್ರೀಯ ಹಣ್ಣು. ನಿಮ್ಮ ಹನ್ನೊಂದನೆಯ ಪ್ರಶ್ನೆ, ಗಾಂಧೀಜಿಗಿಂತ ಮೊದಲು ಭಾರತೀಯ ನೋಟಿನಲ್ಲಿ ಯಾವ ಚಿತ್ರ ಇತ್ತು? ಆಪ್ಷನ್ ಎ ಹಂಪಿಯ ಚಿತ್ರ, ಆಪ್ಷನ್ ಬಿ ಅಶೋಕ ಸ್ತಂಭದ ಚಿತ್ರ, ಆಪ್ಷನ್ ಸಿ ತಾಜ್ ಮಹಲ್ನ ಚಿತ್ರ, ಆಪ್ಷನ್ ಡಿ ಕೆಂಪುಕೋಟೆಯ ಚಿತ್ರ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅಶೋಕ ಸ್ತಂಭ. ನಿಮ್ಮ ಹನ್ನೆರಡನೆಯ ಪ್ರಶ್ನೆ, ಯಾವ ದಿನ ದೇವಸ್ಥಾನಕ್ಕೆ ಹೋಗಬಾರದು? ಆಪ್ಷನ್ ಎ ಬುಧವಾರ, ಆಪ್ಷನ್ ಬಿ ಮುಟ್ಟಿನ ದಿನ, ಆಪ್ಷನ್ ಸಿ ಗುರುವಾರ, ಆಪ್ಷನ್ ಡಿ ಶುಕ್ರವಾರ.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮುಟ್ಟಿನ ದಿನದಂದು ದೇವಸ್ಥಾನಕ್ಕೆ ಹೋಗಬಾರದು. ನಿಮ್ಮ ಹದಿಮೂರನೆಯ ಪ್ರಶ್ನೆ, ಹಾಲಿಗೆ ಏನನ್ನು ಹಾಕಿ ಕುಡಿದರೆ ರೋಗ ನಿರೋಧಕ ಶಕ್ತಿಯು ಹೆಚ್ಚುತ್ತದೆ? ಆಪ್ಷನ್ ಎ ಕೊತ್ತಂಬರಿಯನ್ನು, ಆಪ್ಷನ್ ಬಿ ಅರಶಿನವನ್ನು, ಆಪ್ಷನ್ ಸಿ ಓಂಕಾಳನ್ನು, ಆಪ್ಷನ್ ಡಿ ಅಲಸಂದೆಯ ಬೀಜವನ್ನು. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಅರಶಿನವನ್ನು ಹಾಲಿಗೆ ಹಾಕಿ ಕುಡಿಯುವುದರಿಂದ ರೋಗ ನಿರೋಧಕ ಶಕ್ತಿ ಹೆಚ್ಚುತ್ತದೆ. ನಿಮ್ಮ ಹದಿನಾಲ್ಕನೆಯ ಪ್ರಶ್ನೆ, ಮನೆಯ ಎದುರು ಯಾವ ಗಿಡ ನೆಟ್ಟರೆ ಧನ ನಷ್ಟವಾಗುತ್ತದೆ? ಆಪ್ಷನ್ ಎ ಸೇವಂತಿಗೆಯ ಗಿಡ, ಆಪ್ಷನ್ ಬಿ ಮುಳ್ಳಿನ ಗಿಡ, ಆಪ್ಷನ್ ಸಿ ಮಲ್ಲಿಗೆಯ ಗಿಡ, ಆಪ್ಷನ್ ಡಿ ಚೆಂಡು ಹೂವಿನ ಗಿಡ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಮುಳ್ಳಿನ ಗಿಡವನ್ನು ಮನೆ ಎದುರು ಇಟ್ಟರೆ ಧನ ನಷ್ಟವಾಗುತ್ತದೆ. ನಿಮ್ಮ ಹದಿನೈದನೆಯ ಪ್ರಶ್ನೆ, ಭಾರತದ ಅತ್ಯಂತ ಹಳೆಯ ನದಿ ಯಾವುದು? ಆಪ್ಷನ್ ಎ ಗಂಗಾ ನದಿ, ಆಪ್ಷನ್ ಬಿ ಸಿಂಧು ನದಿ, option C Kaveri, option D Yamuna. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಸಿಂಧು ನದಿಯು ಭಾರತದ ಅತ್ಯಂತ ಹಳೆಯ ನದಿ.
ಇದೇ ರೀತಿಯ ಇನ್ನೂ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನನ್ನು ಕೂಡ ಪ್ರೆಸ್ ಮಾಡಿ.